Hello guys, welcome back to 777 Kannada Tarot Reading. ಇವತ್ತಿನ ಟ್ಯಾರೋ ಕಾರ್ಡ್ ರೀಡಿಂಗ್ಗೆ ನಿಮ್ಮೆಲ್ಲರಿಗೂ welcome. ಇವತ್ತಿನ ರೀಡಿಂಗ್ ಅಲ್ಲಿ ಸದ್ಯದ ಪರಿಸ್ಥಿತಿ ನಿಮ್ದು ಯಾವ ತರ ಇದೆ ಅಂತ ಹೇಳಿ ಒಂದು ರೀಡಿಂಗ್ ಮಾಡ್ತಾ ಇದ್ದೀನಿ. ನೋಡೋಣ, ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿರೋ ರೀಡಿಂಗು, ನಿಮ್ಗೂ ಕೂಡ ತಿಳ್ಕೊಳ್ಳೋ ಅಂತ ಕುತೂಹಲ ಇರುತ್ತೆ ನಿಮ್ಮ ಪರಿಸ್ಥಿತಿ ಏನಾಗ್ತಿದೆ ಅಂತ ಹೇಳಿ. ಅಂಡ್ ಇವತ್ತಿನ ರೀಡಿಂಗ್ ಕೂಡ ಇದೇ ಆಗಿದೆ. ಯಾಕೆಲ್ಲ personal reading ಬೇಕು ಅವರು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರುವಂತ ಕಾಂಟ್ಯಾಕ್ಟ್ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ personal reading ನ ಪಡ್ಕೊಳ್ಬಹುದು. ನಾನಿಲ್ಲಿ ಕಾರ್ಡ್ ಶಫಲ್ ಮಾಡೋಕ್ಕಿಂತ ಮುಂಚೆ ನನ್ನ ಇಷ್ಟ ದೈವಗಳಾದ ರಾಘವೇಂದ್ರ ಸ್ವಾಮಿಗಳು, ಆಂಜನೇಯ ಸ್ವಾಮಿಗಳು ಮತ್ತೆ ಅಮ್ಮನವ್ರನ್ನ ನೆನ್ಸ್ಕೊಂಡು ಕಾರ್ಡ್ಸ್ ನ ಶಫಲ್ ಮಾಡ್ತಿದ್ದೀನಿ. ನೀವು ಅಷ್ಟೇ ನಿಮ್ಮ ಇಷ್ಟ ದೈವಗಳನ್ನ ನೆನ್ಸ್ಕೊಂಡು ಕಾರ್ಡ್ ರೀಡಿಂಗ್ ನ ನೋಡಿ, ಸೊ that card reading ನಿಮ್ಗೆ ರೆಸೊನೇಟ್ ಆಗೋ ತರ ಬರುತ್ತೆ. ಸೊ ಇಲ್ಲಿ ಯಾರೆಲ್ಲ ಇನ್ನು ಸಬ್ಸ್ಕ್ರೈಬ್ ಮಾಡದೆ ಚಾನಲ್ ನೋಡ್ತಿದ್ದೀರಾ ಅವರು ದಯವಿಟ್ಟು ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ರೀಡಿಂಗ್ ನ ನೋಡಿ. ಇಲ್ಲಿ ನಾನು 5 ಕಾರ್ಡ್ಸ್ ನ ತೆಗಿತಾ ಇದ್ದೀನಿ. ನೀವು ಯಾವುದೇ ಕಾರ್ಡ್ ನ ಸೆಲೆಕ್ಟ್ ಮಾಡ್ಬೇಕನ್ನೋ ಅವಶ್ಯಕತೆ ಇಲ್ಲ. ನಿಮ್ಮ ಒಂದು ಪ್ರಶ್ನೆಗೆ ನಮ್ಮ ಸದ್ಯದ ಪರಿಸ್ಥಿತಿ ಯಾವ ತರ ಇದೆ ಅಂತ ಹೇಳಿ ಒಂದು ಪ್ರಶ್ನೆ ಏನಿದೆ ಅದಕ್ಕೆ ನಾನು 5 ಕಾರ್ಡ್ಗಳ ಮುಖಾಂತರ ರೀಡಿಂಗ್ ನ ಮಾಡ್ಕೊಡ್ತಾ ಇದ್ದೀನಿ. 5 ಕಾರ್ಡ್ಸ್ ತೆಗ್ದ್ಬಿಟ್ಟು ಅದಕ್ಕೆ ಆನ್ಸರ್ ಮಾಡ್ತಾ ಇದ್ದೀನಿ. ನೋಡೋಣ ಏನೆಲ್ಲ ಬರುತ್ತೆ ಅಂತ ಹೇಳಿ. ನಾನಿಲ್ಲಿ 5 ಕಾರ್ಡ್ಸ್ ನ ತೆಗ್ದಿದ್ದೀನಿ. ಅದು ಒಂದೊಂದಾಗಿ ನಿಮಗೆ ಏನೇನ್ ಬಂದಿದೆ ಅಂತ ಹೇಳಿ ಹೇಳ್ಕೊಂತ ಹೋಗ್ತೀನಿ. ಮೊದಲನೇ ಕಾರ್ಡು ಬಂದು ನೋಡೋಣ ಏನ್ ಬರುತ್ತೆ ಅಂತ ಹೇಳಿ. ಮೊದಲನೇ ಕಾರ್ಡ್ ಬಂದು ದ ಸನ್ ಬಂದಿದೆ. ತುಂಬಾನೇ ಬ್ಯೂಟಿಫುಲ್ ಆಗಿರುವಂತ ಕಾರ್ಡು, ತುಂಬಾ ಪಾಸಿಟಿವ್ ಎನರ್ಜಿ ಇರುವಂತ ಕಾರ್ಡು. ತುಂಬಾ ಜನಗಳ ಜೀವನದಲ್ಲಿ ತುಂಬಾ ಹ್ಯಾಪಿ ಆಗಿರೋದು ಇಲ್ಲಿ ಕಾಣಿಸ್ತಾ ಇದೆ. ಸಕ್ಸಸ್ ಬಂದಿರೋದು ಕಾಣಿಸ್ತಾ ಇದೆ, ಗ್ರೋತ್ ಕಾಣಿಸ್ತಾ ಇದೆ. ಮೋರ್ ಓವರ್ ನೀವು ಯಾರನ್ನು ಕೇರ್ ಮಾಡ್ತಿಲ್ಲ. ನಿಮ್ಮ ಅಕ್ಕ ಪಕ್ಕ ಜನ, ನಿಮ್ಮ ರಿಲೇಟಿವ್ಸ್ ಆಗಿರ್ಬೋದು, ಫ್ರೆಂಡ್ಸ್ ಆಗಿರ್ಬೋದು, ಯಾರೇ ಆಗಿರ್ಬೋದು, ನಿಮ್ಮನ್ನ ಕೇರ್ ಅಂದ್ರೆ ಲೈಕ್ ನಿಮ್ಮನ್ನ ಜಡ್ಜ್ ಮಾಡ್ತಿದ್ರೆ ನೀವು ಅವ್ರ ಬಗ್ಗೆ ತಲೆನೇ ಕೆಡ್ಸ್ಕೊಳ್ತಾ ಇಲ್ಲ. ನಿಮ್ಮ ದಾರಿ, ನಿಮ್ಮ ಜೀವನ, ನೀವೇನ್ ಅನ್ಕೊಂಡಿದ್ದೀರಾ ಆ ಗೋಲ್ ಕಡೆ ಡೈರೆಕ್ಟ್ ಆಗಿ ಹೋಗ್ತಾ ಇರೋದು, ಯಾರ ಬಗ್ಗೆನೂ ತಲೆ ಕೆಡ್ಸ್ಕೊಂಡಲ್ಲೇ ಆರಾಮಾಗಿ ಜೀವನ ಮಾಡ್ಕೊಂಡು ಹೋಗ್ತಾ ಇರೋದು ಇಲ್ಲಿ ಕ್ಲಿಯರ್ ಆಗಿ ಕಾಣಿಸ್ತಾ ಇದೆ. ಜನರ ಹೊಗಳಿಕೆ ತೆಗಳಿಕೆ ಅಥವಾ ಜನ ನನ್ ಬೆನ್ನಿಂದ ಏನ್ ಮಾಡ್ತಾರೆ ಮಾತಾಡ್ತಾರೆ ಯಾವುದಕ್ಕೂ ನೀವು ಸದ್ಯದ ಪರಿಸ್ಥಿತಿಗೆ ಲೈಕ್ ಇವನು ತಲೆ ಅಷ್ಟೊಂದು ಕೆಡಿಸ್ಕೊಳ್ತಾ ಇಲ್ಲ ಅಂತ ಹೇಳಿ ಇಲ್ಲಿ ಕಾಣಿಸ್ತಾ ಇದೆ. ಬಟ್ ಇಲ್ಲಿ ನಿಮ್ಮ ಸುತ್ತಮುತ್ತ ಜನ ನಿಮ್ಮನ್ನ ಜಡ್ಜ್ ಮಾಡ್ತಿರೋದು ಕೂಡ ಕಾಣಿಸ್ತಾ ಇದೆ. ಬಟ್ ನೀವು ಒಂಥರ ಮಗು ಯಾವ ತರ ಹ್ಯಾಪಿಯಾಗಿ ಹ್ಯಾಪಿ ಸೋಲ್ ಫೀಲ್ ಮಾಡುತ್ತಲ್ಲ, ಆ ತರ ನೀವು ಹ್ಯಾಪಿಯಾಗಿ ಇರುವಂತ ಪರ್ಸನಾಲಿಟಿ, ತುಂಬಾನೇ ಯಾವಾಗ್ಲೂ ಹ್ಯಾಪಿಯಾಗಿರ್ತೀರಾ ಅಂತ ಅನ್ಸುತ್ತೆ. ಸಣ್ಣ ಎನರ್ಜಿ ಬಂದ್ರೇನೆ ಆತರ. ಬೇಸಿಕಲಿ ಪರ್ಸನ್ ತುಂಬಾ ಹ್ಯಾಪಿ ಆಗಿರುವಂತ ಪರ್ಸನ್, ತುಂಬಾ ಜಾಯ್ಫುಲ್ ಆಗಿರುವಂತ ಪರ್ಸನ್.
ಸಕ್ಸಸ್ಸು, ಪಾಸಿಬಿಲಿಟಿ, ಅಬಂಡೆನ್ಸ್ ಎಲ್ಲ ನೀವು ಪಡ್ಕೊಂಡು ಬಂದಿರುವಂತ ಪರ್ಸನ್ ಆಗಿರ್ತೀರಾ. ಅಂಡ್ ಯಾವುದು ಲೈಕ್ ನಿಮಗೆ ಯಾವ ವಿಷಯನೂ ಅಷ್ಟೊಂದು ಕಷ್ಟ ಅಂತ ಅನ್ಸಲ್ಲ ಅಂತ ಅನ್ಸುತ್ತೆ. ತುಂಬಾನೇ ಸ್ಟ್ರೈಟ್ ಆಗಿ, ಲಾಜಿಕ್ ಆಗಿ ಏನಾದ್ರೂ ಕೆಲಸ ಮಾಡಿದ್ರೆ ಮಾಡ್ತೀರಾ ನೀವು. ನಿಮ್ಮ ಡ್ರೀಮ್ ಎಷ್ಟೊಂದು ಟ್ರೂ ಆಗಿದೆ ಅಂತ ಅನ್ಸುತ್ತೆ. ಡ್ರೀಮ್ ಕಮ್ ಟ್ರೂ ಆಗಿರೋದು ಕೂಡ ಇಲ್ಲಿ ಕಾಣಿಸ್ತಾ ಇದೆ. ಅಂಡ್ ಏನೋ ಒಂದು ಗೋಲ್ಸ್ ಇಟ್ಕೊಂಡು ಕೆಲಸ ಮಾಡಿದ್ರೆ ಅದನ್ನ ಸಕ್ಸಸ್ ಮಾಡೋವರೆಗೂ ನೀವು ಬಿಡಲ್ಲ. ತುಂಬಾನೇ ಬ್ಯೂಟಿಫುಲ್ ಆಗಿರುವಂತ ಲೀಡರ್ಶಿಪ್ ಎನರ್ಜಿ ಇರುವಂತ ಒಬ್ಬ ಪರ್ಸನ್ ನೀವು. ಅಂಡ್ ಇದೊಂಥರ brightness, sun always talk about bright ಆಗಿರುವಂತ ಪರ್ಸನ್. ಅಂಡ್ ತುಂಬಾ ಬ್ರೈಟ್ನೆಸ್ ಆಗಿ ಕೆಲಸ ಮಾಡೋದು, ನಾಲ್ಕು ಜನದ ಜೊತೆ ನಿಂತ್ಕೊಂಡು ನೀವೇನೆ ಎದ್ದು ಕಾಣುವಂತ ಪರ್ಸನಾಲಿಟಿ, ಅಂಡ್ ನಿಮ್ ಕೆಲಸ ರೆಕಗ್ನೈಸ್ ಆಗೋದು, ಆ ತರ ಎಲ್ಲ ಇಲ್ಲಿ ಕಾಣಿಸ್ತಾ ಇದೆ. ತುಂಬಾನೇ ಬೆಟರ್ ಆಗಿರುವಂತ ಗ್ರೋತ್ ಮತ್ತೆ ಸಕ್ಸಸ್ ಎರಡು ಕೂಡ ನಿಮ್ಗೆ ಸಿಕ್ಕಿದೆ. ಅದು ಇನ್ನು ಪಾಸಿಟಿವ್ ಹೆಲ್ದಿ ಆಗಿರೋ ವೇ ಅಲ್ಲಿ ನಿಮ್ಗೆ ಇಲ್ಲಿ ಸಕ್ಸಸ್, ಅಬಂಡೆನ್ಸ್ ಎಲ್ಲ ಸಿಕ್ಕಿರೋದು ಇಲ್ಲಿ ಕಾಣಿಸ್ತಾ ಇದೆ. ತುಂಬಾನೇ ಸಿಂಪಲ್ ಆಗಿರುವಂತದ್ದು, ತುಂಬಾ ಹ್ಯಾಪಿ ಆಗಿರುವಂತ ಪರ್ಸನ್ ನೀವು. ನಿಮ್ಗೆ ಲಕ್ಸುರಿನೇ ಬೇಕು ಅಂತ ಏನಿಲ್ಲ ಹ್ಯಾಪಿ ಆಗಿರೋದಕ್ಕೆ. ಇರೋದ್ರಲ್ಲೇ ನೀವು ತುಂಬಾ ಚೆನ್ನಾಗಿ ಹ್ಯಾಪಿಯಾಗಿ ಇರ್ತೀರಾ. ನಿಮ್ಮ ಸುತ್ತಮುತ್ತ ಏನ್ ಜಾಗ ಇದೆ ಅದನ್ನು ಕೂಡ ಅಷ್ಟೇ ಹ್ಯಾಪಿಯಾಗಿ ಇಟ್ಕೊಳ್ಳೋದಕ್ಕೆ ತುಂಬಾ ಟ್ರೈ ಮಾಡ್ತೀರಾ. ರೆಕಗ್ನೈಸೇಷನ್, ಗೋಲ್, ಸಕ್ಸಸ್, ಅಚೀವ್ಮೆಂಟ್, ಕೆಲಸ ಮಾಡೋ ಜಾಗದಲ್ಲಿ ಅಪ್ರಿಸಿಯೇಷನ್ ಎಲ್ಲ ಬಂದಿರೋದು ಇಲ್ಲಿ ಕಾಣಿಸ್ತಾ ಇದೆ. ಫಿನಾನ್ಷಿಯಲಿನೂ ಬೆನಿಫಿಟ್ಸ್ಗಳು ಬಂದಿರೋದು, ಗ್ರೋತ್ ಆಗ್ತಿರೋದು, ನೀವು ಆ ದುಡ್ಡು ಬಂದಿರೋಂಥ ದುಡ್ಡನ್ನ ಇನ್ವೆಸ್ಟ್ ಮಾಡ್ತಿರೋದು ಎಲ್ಲ ಕಾಣಿಸ್ತಾ ಇದೆ. ತುಂಬಾನೇ ವಾರ್ಮ್ ಆಗಿ ವೈಬ್ರೇಟ್ ಆಗಿರುವಂತ ಪರ್ಸನಾಲಿಟಿ, ತುಂಬಾ ಪಾಸಿಟಿವ್ ಆಗಿರುವಂತ ಪರ್ಸನ್ ನೀವು. ಸೊ ರಿಲೇಶನ್ಶಿಪ್ ಅಷ್ಟೇ, ರಿಲೇಶನ್ಶಿಪ್ ಸ್ವಲ್ಪ ಚೆನ್ನಾಗಿ ಎಂಜಾಯ್ ಮಾಡ್ತೀರಾ ನೀವು. ಪಾರ್ಟ್ನರ್ಸ್ ಜೊತೆ ಎಂಜಾಯ್ ಮಾಡುವಂತ ಅಥವಾ ಅವರಿಗೆ ತುಂಬಾ ಫ್ರೀಡಮ್ ಕೊಟ್ಟಿರುವಂತದ್ದು, ಅವರ ಕಂಪನಿನ ಇಷ್ಟಪಡುವಂತ ಒಂದು ಪರ್ಸನಾಲಿಟಿ ಇಲ್ಲಿ ಕಾಣಿಸ್ತಾ ಇದೆ. ಇಲ್ಲಿ ರಿಲೇಶನ್ಶಿಪ್ ಅಂದ್ರೆ ನೀವು ಕೂಡ ಅವರಿಗೆ ತುಂಬಾ ಫ್ರೀಡಮ್ ಕೊಟ್ಟಿರ್ಬೋದು, ಅಥವಾ ಅವರು ಕೂಡ ನಿಮಗೆ ತುಂಬಾನೇ ಫ್ರೀಡಮ್ ಕೊಟ್ಟಿರೋದು. ಇನ್ನೊಂದು ಪರ್ಸನ್ ಸ್ವಲ್ಪ ಡಾಮಿನೇಟಿಂಗ್ ಮಾಡ್ತಿರೋದು ಕಾಣಿಸ್ತಾ ಇದೆ. One person is more freedom, other person ಸ್ವಲ್ಪ ಡಾಮಿನೇಟಿಂಗ್ ಮಾಡ್ತಿರೋದು ಇಲ್ಲಿ ಕಾಣಿಸ್ತಾ ಇದೆ ರಿಲೇಶನ್ಶಿಪ್ ಅಲ್ಲಿ. ಇನ್ನು ಸೆಕೆಂಡ್ ಕಾರ್ಡ್ ಬಂದ್ಬಿಟ್ಟು ಕ್ವೀನ್ ಆಫ್ ಸೋರ್ಡ್ಸ್ ಬಂದಿದೆ. ಕ್ವೀನ್ ಆಫ್ ಸೋರ್ಡ್ಸ್ ಬಂದ್ಬಿಟ್ಟು ಒಂದು ಫೆಮಿನೈನ್ ಎನರ್ಜಿ ತೋರಿಸ್ತಾ ಇದೆ. ಇಲ್ಲಿ ಒಂದು ಲೇಡಿ ಎನರ್ಜಿ ತೋರಿಸ್ತಾ ಇದೆ. ಒಂದು lady who got proper strategy ಅಂತಾರಲ್ಲ, ಆ ಒಂದು ಎನರ್ಜಿ ಇಲ್ಲಿ ಕಾಣಿಸ್ತಾ ಇದೆ. ತುಂಬಾ ಪ್ರಾಕ್ಟಿಕಲ್ ಆಗಿರೋದು, ತುಂಬಾ ಬ್ರೈನ್ ಯೂಸ್ ಮಾಡುವಂತ ಪರ್ಸನಾಲಿಟಿ ಆಗಿರ್ಬೋದು, ಅಂಡ್ ತುಂಬಾನೇ ಹಾರ್ಡ್ ವರ್ಕಿಂಗ್ ಆಗಿರ್ಬೋದು. ಮತ್ತೆ ಏನಂದ್ರೆ ತುಂಬಾ ಸಕ್ಸಸ್ಫುಲ್ ಆಗಿರುವಂತ ಪರ್ಸನ್, ವುಮೆನ್, ತುಂಬಾನೇ ಕೆಲಸ ಮಾಡಿ ಸಕ್ಸಸ್ಫುಲ್ ಆಗಿರುವಂತ ಪರ್ಸನ್. ಸ್ವಲ್ಪ ಬಾಸಿ ಕೈಂಡ್ ಇರ್ಬೋದು ನೀವು. ಅಂಡ್ ನಿಮ್ಮ ಒಂದು ರೆಕಗ್ನೈಸೇಷನ್, ನೀವೀಗ ಇರುವಂತ ಪ್ಲೇಸ್ ನ ರೀಚ್ ಆಗೋದಕ್ಕೆ ತುಂಬಾನೇ ಕಷ್ಟಪಟ್ಟು, ತುಂಬಾನೇ ಸ್ಟ್ರಗಲ್ ಎಲ್ಲ ಮಾಡಿ ಸಕ್ಸಸ್ ನ ಪಡ್ಕೊಂಡಿರೋದು, ತುಂಬಾ ಚಾಲೆಂಜಸ್ ಗಳನ್ನ ದಾಟ್ಕೊಂಡು ಹೋಗಿ ನೀವು ಸಕ್ಸಸ್ ಪಡ್ಕೊಂಡಿರೋದು ಇಲ್ಲಿ ಕಾಣಿಸ್ತಾ ಇದೆ. ಅದಾದ್ಮೇಲೆ ನಿಮ್ಗೆ ಪವರ್ ಕೂಡ ಬಂದಿರುವಂತದ್ದು. ಲೈಕ್ ನಿಮ್ ಜೊತೆ ಯಾರು ಕೂಡ ಮೆಸ್ಅಪ್ ಮಾಡಕ್ಕಾಗಲ್ಲ. ಇನ್ ಕೇಸ್ ಏನಾದ್ರು ಮೆಸ್ಅಪ್ ಮಾಡಿದ್ರು ಅಂದ್ರೆ ಡೆಫಿನೆಟ್ಲಿ ಆ ಒಂದು ಪರ್ಸನ್ಗೆ ನೀವೇನ್ ಮಾಡ್ಬೇಕು ಅದ್ ಮಾಡೇ ಮಾಡ್ತೀರಾ. ನೆಗೆಟಿವ್ ಜನಗಳನ್ನ ನಿಮ್ಮ ಹತ್ರ ಕೂಡ ನೀವು ಸೇರ್ಸ್ಕೊಳಲ್ಲ. ನಿಮ್ಮ ಹತ್ರ ಮೆಸ್ಅಪ್ ಮಾಡೋದಕ್ಕೆ ಸಾಧ್ಯನೇ ಇಲ್ಲ ಅಂತವ್ರನ್ನ ನೀವು ಹತ್ರ ಕೂಡ ಸುಳಿಯೋದಕ್ಕೆ ಬಿಡಲ್ಲ. ಇಲ್ಲಿ ಯಾರಾದ್ರೂ ಸಿಂಗಲ್ ಪೇರೆಂಟ್ ಆಗಿದ್ರು ಅಷ್ಟೇ, ಆ ಒಂದು ಮ್ಯಾನ್ ಮತ್ತೆ ವುಮೆನ್ ಯಾವ ತರ ಹಸ್ಬೆಂಡ್ ಅಂಡ್ ವೈಫ್, ತಂದೆ ತಾಯಿ ಇಬ್ರು ಮಗುನ ನೋಡ್ಕೊಳ್ತಾರಲ್ಲ, ಆ ತರ ಒಂದ್ ಸಿಂಗಲ್ ಲೇಡಿ ಆಗಿದ್ರು ಕೂಡ ಆ ಎರಡು ಎನರ್ಜಿನೂ ಒಬ್ರಲ್ಲೇ ಇದ್ಬಿಟ್ಟು ಆ ಒಂದು ಎನರ್ಜಿ, ಅಷ್ಟು ಎನರ್ಜಿ ಇರತ್ತೆ ಅವರಿಗೆ. ಒಂದ್ ಸಿಂಗಲ್ ಪೇರೆಂಟಿಂಗ್ ಆಗಿದ್ರು ಕೂಡ ತುಂಬಾ ಸ್ಟ್ರಾಂಗ್ ಆಗಿ ಕಿಡ್ನ ಗ್ರೋತ್ ಮಾಡ್ತಿರೋದು, ಬೆಳೆಸ್ತಾ ಇರೋದು, ಅವ್ರ ಗ್ರೋತ್ಗೆ ಇಂಪಾರ್ಟೆನ್ಸ್ ಕೊಡ್ತಿರೋದು, ಅದೆಲ್ಲ ಇಲ್ಲಿ ಕಾಣಿಸ್ತಾ ಇದೆ. ಅಂಡ್ ಒಬ್ರನ್ನೇ ಹ್ಯಾಂಡ್ಲ್ ಮಾಡ್ತಾರೆ, ನೋ ಮ್ಯಾಟರ್ what, ಎಷ್ಟೇ ಕಷ್ಟಗಳು ಬಂದ್ರು ಸ್ಟ್ಯಾಂಡ್ ತಗೊಂಡು ನಿಂತ್ಕೊಂಡು ಕೆಲಸ ಮಾಡುವಂತ ಲೇಡಿ ಆಗಿರ್ಬೋದು. ತುಂಬಾನೇ ಬ್ರೈನ್ ಯೂಸ್ ಮಾಡುವಂಥದ್ದು, ಸ್ವಲ್ಪ ಡಾಮಿನೇಟಿಂಗ್ ಕ್ಯಾರೆಕ್ಟರ್ ಕೂಡ ಇಲ್ಲಿ ಕಾಣಿಸ್ತಾ ಇದೆ. ಅಂಡ್ ಇವ್ರು ಯಾರ ಜೊತೆನೂ ಮೆಸ್ಅಪ್ ಮಾಡೋದಕ್ಕೆ ಬಿಡಲ್ಲ. ಇನ್ ಕೇಸ್ ಅವ್ರ ಜೀವನದಲ್ಲಿ ಯಾರಾದ್ರೂ ಮೆಸ್ಅಪ್ ಮಾಡಕ್ ಬಂದ್ರೆ ಅವ್ರನ್ನ ದೂರ ಇಡ್ತಾರೆ, ಬೌಂಡ್ರೀಸ್ ಗಳನ್ನ ಹೇಳ್ಕೊಂಡು ಜೀವನ ಮಾಡ್ತಾರೆ. ನಿನ್ನ ಒಂದು ಲೈನ್ ಅಲ್ಲಿದೆ, don't try to cross the road ಅಂತ ಹೇಳ್ತಾರಲ್ಲ, ಆ ತರ ನಿಮ್ದು ನೀವು ನೋಡ್ಕೊಳ್ಳಿ, ನಮ್ದನ್ನ ನಾವು ನೋಡ್ಕೊಳ್ತೀವಿ ಅಂತ ಹೇಳಿ ಇಲ್ಲಿ ಅವರೇನೆ ರೆಡಿ ಆಗ್ಬಿಟ್ಟು ಸ್ಟ್ಯಾಂಡ್ ತಗೊಂಡು ಸ್ಟ್ರಾಂಗ್ ಆಗಿ ನಿಂತ್ಕೊಂಡು ರೂಲ್ ಮಾಡ್ತಿರುವಂತ ಒಂದು ಲೇಡಿ ಎನರ್ಜಿ ಇಲ್ಲಿ ನಮ್ಗೆ ಕಾಣಿಸ್ತಾ ಇದೆ. ಡೆಫಿನೆಟ್ಲಿ ನೀವು ಮೊದಲನೇ ಕಾರ್ಡಲ್ಲೇ ಯಾರನ್ನು ಕೇರ್ ಮಾಡುತ್ತಿಲ್ಲ, ಅದಂತೂ ಇಲ್ಲಿ ಗೊತ್ತಾಗ್ತಿದೆ. ಅಂಡ್ ಸೆಕೆಂಡ್ ಕಾರ್ಡಲ್ಲೂ ಅಷ್ಟೇ, ನೆಗೆಟಿವ್ ಜನಗಳನ್ನ ಹತ್ರ ಬಿಟ್ಕೊಳ್ಳಲ್ಲ, ಅವ್ರದ್ದಾಯ್ತು ಅವ್ರ ಪಾಡಾಯ್ತು, ಅವ್ರು ಏನ್ ಮಾಡ್ಬೇಕು ಅದನ್ನ ಅವ್ರ ಜೀವನದಲ್ಲಿ ಮಾಡ್ಕೊಂತ ಹೋಗ್ತಿರೋದು. ಇವನ್ ಸಿಂಗಲ್ ಪೇರೆಂಟ್ ಆದ್ರೂ ಕೂಡ ತುಂಬಾ ಸ್ಟ್ರಾಂಗ್ ಆಗಿ ನಿಂತ್ಕೊಂಡು ಮಗುನ ಬೆಳೆಸ್ತಾ ಇರೋದು ಅಥವಾ ಫ್ಯಾಮಿಲಿನ ಟೇಕ್ ಕೇರ್ ಮಾಡ್ತಿರೋದು ಎಲ್ಲ ಇಲ್ಲಿ ಕ್ಲಿಯರ್ ಆಗಿ ಕಾಣಿಸ್ತಾ ಇದೆ. ಆಮೇಲೆ ನೋಡೋಣ ಇನ್ನು ಥರ್ಡ್ ಕಾರ್ಡ್ ಏನ್ ಬರುತ್ತೆ ಅಂತ ಹೇಳಿ. ಇನ್ನು ಥರ್ಡ್ ಕಾರ್ಡ್ ಬಂದ್ಬಿಟ್ಟು the lover card ಬಂದಿದೆ. ಡೆಫಿನೆಟ್ಲಿ ನೀವು ಒಂದು ಕಾರ್ಮಿಕ್ ರಿಲೇಶನ್ಶಿಪ್ ಅಲ್ಲಿ ಸಿಗಾಕೊಂಡಿರೋದು ಇಲ್ಲಿ ಕಾಣಿಸ್ತಾ ಇದೆ. ನಿಮಗೂ ತುಂಬಾ ಆಪ್ಷನ್ಸ್ ಇರ್ಬೋದು, ಅಥವಾ ಆ ಒಂದು ಪರ್ಸನ್ ನಿಮ್ಮ ಪಾರ್ಟ್ನರ್ ಯಾರಿದ್ದಾರಲ್ಲ ಅವ್ರಿಗೂ ಕೂಡ ಬಹಳಷ್ಟು ಆಪ್ಷನ್ ಇರೋದು ಇಲ್ಲಿ ಕಾಣಿಸ್ತಾ ಇದೆ. ಮೊದಲನೇ ಕಾರ್ಡಲ್ಲೇ ಆಲ್ರೆಡಿ ಬಂದಿತ್ತು, ಸನ್ ಕಾರ್ಡಲ್ಲಿ ಒನ್ ಪರ್ಸನ್ ತುಂಬಾ ಫ್ರೀ ಆಗಿ ಬಿಟ್ಟಿರೋದು, ಇನ್ನೊಂದು ಪರ್ಸನ್ ಸ್ವಲ್ಪ ಡಾಮಿನೇಟಿಂಗ್ ಆಗಿರೋದು ಕಾಣಿಸ್ತಾ ಇತ್ತು. ಇನ್ನು ಈ ಲವರ್ಸ್ ಕಾರ್ಡ್ ಬಂದಾಗೂ ಕೂಡ ಅದೇ ತರ ಅಂದ್ರೆ ಲೈಕ್ ಒಂದ್ ಪರ್ಸನ್ಗೆ ತುಂಬಾನೇ ಇನ್ನೊಂದ್ ಪರ್ಸನ್ ಮೇಲೆ ಅಟ್ರಾಕ್ಷನ್ ಇರುತ್ತೆ, ಆಸೆ ಇರುತ್ತೆ ಅಂಡ್ ಅವ್ರ ಜೊತೆ ಇರ್ಬೇಕು ಅನ್ನೋದು ಇರುತ್ತೆ. ಬಟ್ ಅದರ್ ಪರ್ಸನ್ಗೆ ಏನಂದ್ರೆ, ಅಯ್ಯೋ ಆದ್ರೂ ಆಯ್ತು, ಇಲ್ಲ ಇಲ್ಲ, ಸುಮ್ನೆ ಫಿಸಿಕಲಿ ಅಟ್ರಾಕ್ಟ್ ಆಗಿರೋದು, ಇಲ್ಲ ಕಾರ್ಮಿಕ್ ಎನರ್ಜಿ ಏನಾದ್ರು ಒಂದು ಪಾಠ ಕಲ್ಸಕ್ಕೆ ಬಂದಿರೋದು ಅಥವಾ ಏನಾದ್ರು ಒಂದು ಹೇಳ್ಕೊಟ್ಟು ಹೋಗೋಕೆ ಬಂದಿರುವಂತ ಒಂದು ಪರ್ಸನ್ ಆಗಿರ್ತಾರೆ. ಅಷ್ಟೊಂದು ಇಂಟ್ರೆಸ್ಟ್ ಎಲ್ಲ ಏನು ಇರಲ್ಲ. ನಾನು ಬೇರೆ ಕಡೆನೂ ನನ್ಗೆ ಆಪ್ಷನ್ ಇದೆಯಲ್ಲ, ಬೇರೆ ಒಂದು ಪರ್ಸನ್ ಕೂಡ ಇದಾರಲ್ವಾ, ಬೇರೆ ಬಹಳಷ್ಟು ಪರ್ಸನ್ಗಳು ಇದಾರಲ್ವಾ ಅಂತ ಯೋಚನೆ ಮಾಡುವಂತ ಒಂದು ಪರ್ಸನಾಲಿಟಿ ಇನ್ನೊಂದು ಪರ್ಸನ್ ಇಂದು ಕಾಣಿಸ್ತಾ ಇದೆ. ಇಲ್ಲಿ ಪಾರ್ಟ್ನರ್ ಎನರ್ಜಿ ಅಷ್ಟೊಂದು ನಿಮಗೆ ಸ್ಟ್ಯಾಂಡ್ ತಗೊಂಡು ನಿಂತ್ಕೊಳ್ಳೋ ಅಂತ ಎನರ್ಜಿ ಏನು ಕಾಣಿಸ್ತಾ ಇಲ್ಲ. ಲೈಕ್ ಇವನು ಬೇರೆ ಬೇರೆ ಆಪ್ಷನ್ ನೋಡುವಂತ ಎನರ್ಜಿ ಕಾಣಿಸ್ತಾ ಇದೆ. ಅಂಡ್ ನೀವು ತುಂಬಾನೇ ಕೆಲವೊಂದ್ಸರಿ ಈ ವಿಷಯಕ್ಕೆ ಬೇಜಾರಾಗಿ ಮನಸ್ತಾಪಗಳು ಬಂದಿರುವಂತದ್ದು, ಜಗಳಗಳಾಗಿರುವಂತದ್ದು, ಈ ಬ್ರೇಕಪ್ಸ್ ಗಳಾಗಿ ಮತ್ತೆ ಪ್ಯಾಚಪ್ ಗಳಾಗಿರುವಂತದ್ದು ಅದೆಲ್ಲ ಇಲ್ಲಿ ಕಾಣಿಸ್ತಾ ಇದೆ. Because lover card ಯಾವಾಗ್ಲೂ ಕಾರ್ಮಿಕ್ ಕಾರ್ಡ್ ಆಗಿರೋದ್ರಿಂದ ಸೊ ಅವರು ಪಾರ್ಟ್ನರ್ಸ್ ಏನಾದ್ರು ಇದಿರತ್ತೆ, ಇಲ್ಲ ಅಂದ್ರೆ ಅವರು ಆಲ್ವೇಸ್ ಲೈಕ್ ಏನು ಬೇರೆ ಆಪ್ಷನ್ ಹುಡ್ಕೊಳ್ಳೋದು, ಅಥವಾ ನೀವು ಅವ್ರ ಜೊತೆ ಇಂಟ್ರೆಸ್ಟ್ ಇರ್ತೀರಾ ಅಥವಾ ಅವರು ಬೇರೆಯವ್ರ ಜೊತೆ ಇಂಟ್ರೆಸ್ಟ್ ಇರುತ್ತೆ. ಆ ತರ ನಿಮ್ಮಿಬ್ರಿಗೂ ನಿಮ್ದೇ ಆದಂತ ಆಪ್ಷನ್ಸ್ ಇರುತ್ತೆ. ಬಟ್ ಒನ್ ಪರ್ಸನ್ ಮಾತ್ರ ತುಂಬಾ ಜಾಸ್ತಿ ಚೂಸಿ ತರ ಆಡೋದು, ಆ ತರ ಮಾಡ್ತಾ ಇರ್ತಾರೆ. ಮತ್ತೆ ಯಾವ್ದನ್ನು ಕಮ್ಯುನಿಕೇಟ್ ಸರಿಯಾಗಿ ಮಾಡ್ಕೊಳ್ಳಲ್ಲ. ಇನ್ ಕೇಸ್ ನಿಮ್ಮಲ್ಲಿ ಏನಾದ್ರೂ ಸಮಸ್ಯೆ ಇದ್ರೆ ಕಮ್ಯುನಿಕೇಟ್ ಮಾಡ್ಕೊಂಡ್ರೆ ಅದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಎಲ್ಲ ಸರಿ ಹೋಗ್ಬೋದು. ಬಟ್ ಆದ್ರೆ ಇಬ್ರು ಕೂಡ ಆ ಕೆಲ್ಸನ ಯಾವಾಗ್ಲೂ ಮಾಡಕ್ ಹೋಗಲ್ಲ. ನೀವು ಕಮ್ಯುನಿಕೇಟ್ ಮಾಡಲ್ಲ, ಕುತ್ಕೊಂಡ್ ಮಾತಾಡೋ ಅಂತ ಕೆಲ್ಸನ ಕೂಡ ಮಾಡಲ್ಲ. ಇನ್ ಕೇಸ್ ಏನಾದ್ರು ನೀವಿಬ್ರು ಸರಿ ಆಗ್ಬಿಟ್ಟು ನೀವಿಬ್ರು ಜೊತೆಲಿ ನಿಂತ್ಕೊಂಡು ಪ್ಲಾನ್ ಮಾಡೋದು, ಕೆಲ್ಸಗಳು ಮಾಡೋದು, ಸಂಸಾರ ಸಾಗ್ಸೋಣ ಅಥವಾ ಈ ತರ ಎಲ್ಲ ಇರ್ಬೇಕು ನಮ್ ಲೈಫ್ ಅಂತ ಏನಾದ್ರು ಪ್ಲಾನ್ ಮಾಡ್ಕೊಂಡ್ರಿ ಅಂದ್ರೆ ಡೆಫಿನೆಟ್ಲಿ ನೀವಿಬ್ರೇ ಎನರ್ಜಿ ಯಾವ ತರ ಇದೆ ಅಂದ್ರೆ ಒಂದ್ ಮ್ಯಾಜಿಕ್ ನ ಕ್ರಿಯೇಟ್ ಮಾಡ್ಬೋದು. ಆ ತರ ಒಂದ್ ಎನರ್ಜಿ ಇಲ್ಲಿ ಕಾಣಿಸ್ತಾ ಇದೆ. ಬಟ್ ಇಲ್ಲಿ ಡ್ಯೂಯಲ್ ಮೈಂಡ್ ಸೆಟ್ ಆಗಿರೋದ್ರಿಂದ ಆಪ್ಷನ್ ಕಡೆನೆ ಯಾವಾಗ್ಲೂ ವಾಲ್ತಿರೋವಂಥದ್ದು, ಬೇರೆ ಬೇರೆ ಜನಗಳು ನೋಡೋದು ಅಥವಾ ಅವ್ರ ಕಡೆ ಅಟ್ರಾಕ್ಟ್ ಆಗೋದು, ಆ ತರ ಒಂದು ಎನರ್ಜಿನೂ ಕೂಡ ಇಲ್ಲಿ ಕಾಣಿಸ್ತಾ ಇದೆ. ಕಮ್ಯುನಿಕೇಶನ್ ಮಾಡಿಲ್ಲ ಅಂದ್ರೆ ಲವರ್ ಕಾರ್ಡ್ ಅಲ್ಲಿ ತುಂಬಾನೇ ಲೈಕ್ ಇವನ ಪ್ರಾಬ್ಲಮ್ಸ್ಗಳು ಬಂದ್ರು ಕೂಡ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬರೋದು, ಜಗಳಗಳಾಗೋದು, ಆಪ್ಷನ್ ಕಡೆ ಹುಡ್ಕೊಂಡು ಹೋಗೋದು. ಅಂಡ್ ಇದೊಂದು ಪ್ಯೂರ್ಲಿ ಕಾರ್ಮಿಕ್ ಕಾರ್ಡ್ ಆಗಿರೋದ್ರಿಂದ ಮೆನ್ ಮತ್ತೆ ವುಮೆನ್ ಯಾರಾದ್ರೂ ಒಬ್ರು ಅದ್ರಲ್ಲಿ ಯಾರಿಗಾದ್ರೂ ಒಬ್ರಿಗೆ ಒಂದು ಲೈಫ್ ಲೆಸನ್ ಕಲ್ಸೋದು ಅಥವಾ ಬಿಟ್ಟು ಹೋಗೋದು, ಆ ತರ ಕೂಡ ಎನರ್ಜಿ ಇಲ್ಲಿ ಕಾಣಿಸ್ತಾ ಇರುತ್ತೆ. ಅವರು ಈ ತರ ಮಾಡಿದ್ರು ಅಂತ ನೀವು ಕೊರ್ಗೋದು, ಅವರು ಏನಾದ್ರೂ ಕಲ್ಸೋದಕ್ಕೆ ಅಂತಾನೆ ಈ ಒಂದು ಲೈಫ್ ಲೈನ್ ಅಲ್ಲಿ, ಈ ಒಂದು ಲೈಫ್ ಅಲ್ಲಿ ನಿಮ್ಗೆ ಸಿಕ್ಕಿರುವಂತದ್ದು ಆಗಿರುತ್ತೆ. ಅಂಡ್ ಡೆಫಿನೆಟ್ಲಿ ನಿಮ್ಮಿಬ್ರಿಗೂ ಆಪ್ಷನ್ ಇದೆ, ಇಲ್ಲ ಅಂತಲ್ಲ, ಇಬ್ರಿಗೂ ಆಪ್ಷನ್ ಇದೆ. ನಿಮ್ಮಿಬ್ರಿಗೂ ನಿಮ್ದೇ ಆದ ಲೈಕ್ ಮತ್ತೆ ಡಿಸ್ಲೈಕ್ಗಳು, ಪರ್ಸನ್ಸ್ಗಳು ಎಲ್ಲ ಇರ್ತಾರೆ. ಬಟ್ ಆದ್ರೆ ಇಲ್ಲಿ ನೀವಿಬ್ರು ಬಿಟ್ಕೊಡ್ದಲೆ ಕಮ್ಯುನಿಕೇಶನ್ ಮಾಡ್ಕೊಂಡು ಚೆನ್ನಾಗಿ ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂಡು ಹೋದ್ರೆ ಏನೇ ಮಿಸ್ಕಮ್ಯುನಿಕೇಶನ್ ಬಂದ್ರು ಸರಿ ಹೋಗುತ್ತೆ. ಬಟ್ ಅದ್ ನೀವು ಮಾಡ್ತಾ ಇಲ್ಲ. ಇನ್ನು ನೆಕ್ಸ್ಟ್ ಕಾರ್ಡ್ ಬಂದ್ಬಿಟ್ಟು ಇಲ್ಲಿ ಟೆನ್ ಆಫ್ ಸ್ವೋರ್ಡ್ಸ್ ಬಂದಿದೆ.
ಬಟ್ ಸದ್ಯದ ಪರಿಸ್ಥಿತಿಲಿ ನೀವು ನಿಮ್ಮ ಜೀವನದಲ್ಲಿ ಏನೋ ಒಂದು ಕಳ್ಕೊಂಡಿದ್ದೀರಾ, ಏನೋ ಒಂದು ಎಂಡ್ ಆಗಿದೆ, ನಾನು ಸ್ಟಕ್ ಆಗಿದ್ದೀನಿ, ಆಲ್ ಆಫ್ ಸಡನ್ ಎಲ್ಲ ರೂಂಡ್ ಆಗಿದೆ, ಸ್ವಲ್ಪ ಡಿಸ್ಟ್ರಾಕ್ಷನ್ ತರ ಆಗಿದೆ, situation is out of control, ಯಾವುದೋ ಒಂದು ಎಂಡ್ ಆಗಿದೆ ಅನ್ನೋ ತರ ಫೀಲ್ ಮಾಡ್ತಿದ್ದೀರಾ. ಆ ಒಂದು ರಿಲೇಶನ್ಶಿಪ್ ಆಗಿರ್ಬೋದು, ಕೆಲ್ಸಕ್ಕಾಗಿರ್ಬೋದು, ನೀವೇನ್ ಅನ್ಕೊಂಡಿದ್ದೀರಾ ಪ್ಲಾನ್ ಆಗಿರ್ಬೋದು, ಅದಕ್ಕೆ ಬಿಗಿನಿಂಗೇ ಇಲ್ಲ, ಇದು ಎಂಡ್ ಆಗೋಗಿದೆ. ಈ ಒಂದು ವಿಷಯದಲ್ಲಿ ಯೂ ಟರ್ನ್ ಮಾಡ್ಕೊಂಡು ಮತ್ತೆ ಎಲ್ಲ ಸರಿ ಮಾಡ್ಕೊಳ್ಳೋದಕ್ಕೆ ಆಗಲ್ಲ, ತುಂಬಾನೇ ಕಷ್ಟಗಳು ಆಗ್ಬೋದು, ಸಪ್ರೇಷನ್ಗಳು ಆಗ್ಬೋದು, ಅಥವಾ ಇದೊಂದು ಕ್ಲೋಸರ್ ಆಗ್ಬೋದು, ಈ ಒಂದು ರಿಲೇಶನ್ಶಿಪ್ ಎಂಡ್ ಆಗ್ಬೋದು ಅನ್ನೋ ತರ ಯೋಚನೆ ಕೂಡ ಮಾಡ್ತಿರೋದು ಇಲ್ಲಿ ಕಾಣಿಸ್ತಾ ಇದೆ. ಮೊದಲನೇ ಕಾರ್ಡಿಂಗ್ ಲೈಕ್ ರಿಲೇಶನ್ಶಿಪ್ ಅಲ್ಲೇ ತೋರಿಸ್ತಾ ಇದೆ, ಡಾಮಿನೇಟಿಂಗ್ ಆಗಿರೋದು, ಸ್ವಲ್ಪ ಕಂಟ್ರೋಲ್ ಮಾಡೋಕ್ ಟ್ರೈ ಮಾಡೋದು, ಆಪ್ಷನ್ಗಳ ಕಡೆ ಯೋಚನೆ ಮಾಡೋದು, ಮತ್ತೆ ಆಲ್ ಆಫ್ ಸಡನ್ ಮತ್ತೆ ಎಂಡು ರೂಂಡ್ ಆಗಿರೋದು, ಡೆಸ್ಟ್ರಾಕ್ಟ್ ಆಗಿರೋದು, ಸಡನ್ ಆಗಿ ಫೇಲ್ಸ್ ಆಗಿರೋದು, ಇದೆಲ್ಲ ಕಾಣಿಸ್ತಾ ಇದೆ. ಕೆಲವೊಬ್ಬರಿಗೆ ಮ್ಯಾರೇಜ್ ಫೇಲ್ಸ್ ಆಗಿರೋದು ಕೂಡ ಇಲ್ಲಿ ಕಾಣಿಸ್ತಾ ಇದೆ. ಕೆಲವೊಬ್ಬರಿಗೆ ರಿಲೇಶನ್ಶಿಪ್ ಫೇಲ್ಡ್ ರಿಲೇಶನ್ಶಿಪ್ ಕೂಡ ಕಾಣಿಸ್ತಾ ಇದೆ. ಇನ್ನು ಕೆಲವೊಬ್ಬರಿಗಂತೂ ತುಂಬಾ ಹೆಲ್ತ್ ಇಶ್ಯೂಸ್ಗಳು ಕಾಣಿಸ್ತಾ ಇದೆ. ಎನರ್ಜಿನೇ ಇಲ್ಲದೆ ಇರೋ ತರ ಬಾಡಿಲಿ ಫೀಲ್ ಆಗ್ತಿರೋದು ಕೂಡ ಅನ್ನಿಸ್ತಾ ಇದೆ. Things will go like things ಯಾವುದು ಅಂಡರ್ ಕಂಟ್ರೋಲ್ ಇಲ್ಲ, ಎಲ್ಲ ನಿಮ್ಮ ಔಟ್ ಆಫ್ ಕಂಟ್ರೋಲ್ ಆಗಿದೆ ಅನ್ನೋ ತರ ಫೀಲ್ ಮಾಡ್ತಿದ್ದೀರಾ. ಡೆಫಿನೆಟ್ಲಿ ಈ ಒಂದು ಸಿಚುವೇಶನ್, ಇದು ಮೈನರ್ ಅರ್ಕಾನ ಕಾರ್ಡ್ ಆಗಿರೋದ್ರಿಂದ ಟೆನ್ ಆಫ್ ಸೋರ್ಡ್ಸ್, ಈ ಸಿಚುವೇಶನ್ ನೀವು ದಾಟ್ಕೊಂಡು ಬರ್ತೀರಾ, ಎಲ್ಲ ಸರಿ ಹೋಗುತ್ತೆ. ಇದೊಂದು ಮೇಜರ್ ಆರ್ಕಾನ ಕಾರ್ಡ್ ಏನಲ್ಲ, ಇದು ಸಿಚುವೇಶನಲ್ ಅಷ್ಟೇ. ಈ ಒಂದು ಕ್ಷಣಕ್ ಮಾತ್ರ ನಿಮಗೆ ಹಂಗ ಅನ್ಸುತ್ತೆ, ಬಟ್ ಈ ಸಿಚುವೇಶನ್ ಸ್ವಲ್ಪ ಕಾಮ್ ಡೌನ್ ಆಗಿ ಎಲ್ಲ ಸರಿ ಹೋದ್ಮೇಲೆ ಆದಷ್ಟು ಒಳ್ಳೇದಾಗುವಂಥದ್ದು ಕೂಡ ಇಲ್ಲಿ ಕಾಣಿಸ್ತಾ ಇದೆ. You will pass the situation, but you are not going to the same thing ಅಂತ ಹೇಳ್ತಾರಲ್ಲ, ಮತ್ತೆ ಅದೇ ತರ ಸಿಚುವೇಶನ್ಗೆ ನೀವು ಹೋಗಲ್ಲ. ಏನೋ ಒಂದ್ ಲೆಸನ್ ನ ಕಲ್ತ್ಕೊಳ್ಳೋದಿದೆ, ಅದನ್ನ ಕಲ್ಸೋದಕ್ಕೆ ಅಂತ ಹೇಳಿ ಈ ತರ ಸಿಚುವೇಶನ್ ಗಳೆಲ್ಲ ನಿಮ್ಮ ಜೀವನದಲ್ಲಿ ಬಂದು ಹೋಗುವಂತದ್ದು ಆಗತ್ತೆ, ಅಥವಾ ಆಗುವಂತದ್ದು ಆಲ್ ಆಫ್ ಸಡನ್ ಆಗುವಂತದ್ದು ಕೂಡ ಆಗತ್ತೆ. Don't worry about that ಅಂತ ಹೇಳಿ ಇಲ್ಲಿ ಒಂದು ಮೆಸೇಜ್ ಬರ್ತಾ ಇದೆ. ಡೆಫಿನೆಟ್ಲಿ ಇಲ್ಲಿ ಯಾವ್ದೋ ಒಂದು ಎಂಡ್ ಆಗಿದೆ, ಬಟ್ ಎಲ್ಲೋ ಒಂದ್ ಕಡೆ ತಲೆಯಿಂದ ಕಾಲಿನವರೆಗೂ ಕತ್ತಿಗಳು ಚುಚ್ಚಿದ್ರು ಕೂಡ ಕೈಯಲ್ಲಿ ಸ್ವಲ್ಪ ಜಾಗ ಇದೆಯಲ್ಲ, ಅದು ಸ್ಪಿರಿಚುವಲಿ ನಿಮ್ಗೆ ಪ್ರೇ ಮಾಡೋದಕ್ಕೆ ಅಥವಾ ದೇವರ ಮೊರೆ ಹೋಗಿ ಇದನ್ನೆಲ್ಲ ಸರಿ ಮಾಡ್ಕೊಳ್ಳೋದಿಕ್ಕೆ ಇನ್ನೂ ನಿಮ್ಗೆ ಅವಕಾಶ ಇದೆ. ಸೊ ಅದನ್ನ ನೀವು ಮಾಡ್ಬೋದು. ಎಲ್ಲೋ ಒಂದ್ ಕಡೆ ಎಲ್ಲಾ ಕಡೆಯಿಂದನೂ ಬಂಧಿಸಿದ್ರು ಕೂಡ ನಿಮ್ಮ ಕೈಗಳು ಫ್ರೀ ಆಗಿದಾವೆ. ಈ ತರ ಟರ್ನ್ ಆಗಿ ಸ್ವಲ್ಪ ಟಿಲ್ಟ್ ಆಗಿದ್ರು ಕೂಡ ನಿಮ್ಮ ಕೈಯಲ್ಲಿ ಇನ್ನು ಲೈಕ್ ಇವನು ಅಲ್ಲಿ ಯಾವ ಕತ್ತಿನೂ ಚುಚ್ಚಿಲ್ಲ, ಇನ್ನು ಪ್ರೇ ಮಾಡುವಂತ ಚಾನ್ಸಸ್ ತುಂಬಾನೇ ಇದೆ. ಅಥವಾ ನಿಮ್ಮನ್ನ ನೀವು ಕಾಪಾಡ್ಕೊಳ್ಳೋದಕ್ಕೆ ಎಲ್ಲೋ 1% ಅಲ್ಲಿ ಚಾನ್ಸ್ ಇದೆ. ದೇವ್ರನ್ನ ಮೊರೆ ಹೋಗಿ ಅಥವಾ ದೇವರಿಗೆ ಸ್ಪಿರಿಚುವಲಿ ಹೋಗ್ಬಿಟ್ಟು ಎಲ್ಲ ನಿಮ್ಗೆ ಬಿಟ್ಟಿದ್ದೀನಿ ಅಥವಾ ನೀವೇ ಕಾಪಾಡಿ, ಆ ತರ ಕೂಡ ಕೇಳ್ಕೊಳ್ಳೋದ್ರಿಂದ ಬಹಳಷ್ಟು ನಿಮಗೆ ಅನುಕೂಲ ಆಗುವಂಥದ್ದು, ಎಲ್ಲೋ 1% ಅಲ್ಲಿ ಕೂಡ ಫುಲ್ ಲೈಫ್ ಚೇಂಜ್ ಆಗುವಂಥದ್ದು ಕೂಡ ಇಲ್ಲಿ ಕಾಣಿಸ್ತಾ ಇದೆ. ಡೆಫಿನೆಟ್ಲಿ ನೀವು ಸ್ಪಿರಿಚುವಲಿ ಹೋಗೋದ್ರಿಂದ ಕೂಡ ನಿಮಗೆ ಇದೆಲ್ಲ ಏನು ಡಿಸ್ಟ್ರಾಕ್ಷನ್ಸ್, ಎಂಡಿಂಗು, ನೀವು ಆಲ್ ಆಫ್ ಸಡನ್ ಆಗಿ ಸ್ಟಕ್ ಆಗುವಂಥದ್ದು, ಸಡನ್ ಸಡನ್ ಫೈಟ್ಗಳು, ಮಿಸ್ಅಂಡರ್ಸ್ಟ್ಯಾಂಡಿಂಗ್ಗಳು ಏನೇನ್ ಬರ್ತಾ ಇದೆ ಆ ಜೀವನದಲ್ಲಿ, ಅದೆಲ್ಲದನ್ನು ನಿಮ್ಗೆ ಸರಿ ಮಾಡ್ಕೊಳ್ಳೋದಕ್ಕೆ ಖಂಡಿತವಾಗ್ಲೂ ಆಗುತ್ತೆ ಸ್ಪಿರಿಚುವಲಿ ಹೋದ್ರೆ. ಸೊ ನೀವು ಟ್ರೈ ಮಾಡಿ ನೋಡಿ, ಯಾವ್ದಾದ್ರು ಲೈಕ್ ನಿಮ್ಮ ಇಷ್ಟ ದೈವಗಳಿಗೆ ನಡ್ಕೊಂತ ಬನ್ನಿ ನೀವು. ಅಂಡ್ ಇದು Ten of Swords, all of sudden stuck ತರ ಆಗಿದೆ, ಬಟ್ ಇನ್ನೂ ನಿಮ್ಗೆ ಎಲ್ಲೋ ಒಂದ್ ಪರ್ಸೆಂಟ್ ಎಲ್ಲೋ ಒಂದ್ ಕಡೆ ಚಾನ್ಸಸ್ ಕೂಡ ಇದೆ ನಿಮ್ಗೆ ಎಲ್ಲ ಸರಿ ಮಾಡ್ಕೊಳ್ಳೋ ಅಂಥದ್ದು. ಇನ್ನು ನೆಕ್ಸ್ಟ್ ಕಾರ್ಡ್ ಬಂದ್ಬಿಟ್ಟು ಎಂಪ್ರೆಸ್ ಬಂದಿದೆ. ಬ್ಯೂಟಿಫುಲ್ ಕಾರ್ಡ್ ಬಂದಿದೆ ಎಂಪ್ರೆಸ್. ಎಂಪ್ರೆಸ್ is ತುಂಬಾ ಪಾಸಿಟಿವ್ ಎನರ್ಜಿ ಇರುವಂತ ಕಾರ್ಡು. ಇಲ್ಲಿ ಬಹಳಷ್ಟು ಜನ ರೀಡಿಂಗ್ ನೋಡ್ತಿರೋರ್ಗೆ ಆಲ್ರೆಡಿ ಮಕ್ಳಿರ್ಬೋದು, ಮಗು ಇರುವಂತ ಒಂದು ತಾಯಿ ಆಗಿರ್ಬೋದು ನೀವು. ಅಂಡ್ ತಾಯಿ ಯಾವ ತರ ನರಿಶ್ ಮಾಡ್ತಾರಲ್ಲ ಮಕ್ಕಳಿಗೆ, ಆ ತರ ಒಂದು ಪರ್ಸನಾಲಿಟಿ ಇಲ್ಲಿ ಕಾಣಿಸ್ತಾ ಇದೆ. ನೀವು ಎಲ್ಲಾರನ್ನೂ ಟೇಕ್ ಕೇರ್ ಮಾಡ್ತೀರಾ, ಎಲ್ಲದೂ ಚೆನ್ನಾಗಿರ್ಬೇಕು ಅಂತ ಅನ್ಕೊಳ್ತೀರಾ, ಎಲ್ಲರಿಗೂ ಲಕ್ಸುರಿ ಕೊಟ್ಬಿಟ್ಟು ಲೈಕ್ ಏನೋ ಮನೆಗೆ ಅದ್ ತಗೊಂಬರೋದು, ಇದ್ ತಗೊಬರೋದು, ಅದನ್ನ ಹಾಕೋದು, ಇದನ್ನ ಹಾಕೋದು, ಅದೆಲ್ಲ ಮಾಡ್ಬಿಟ್ಟು ಕಂಫರ್ಟ್ ಆಗಿ ಎಲ್ಲಾರ್ನು ನೋಡ್ಕೊಳ್ಳೋ ತರ, ಎಲ್ಲಾರ್ನು ಕಂಫರ್ಟ್ ಆಗಿ ಇಡುವಂತ ಪ್ರಯತ್ನಗಳನ್ನು ನೀವು ಮಾಡ್ತೀರಾ. ಅಂಡ್ ತುಂಬಾನೇ ಇಷ್ಟಪಡ್ತೀರಾ, ನೇಚರ್ ಜೊತೆ ಟೈಮ್ ಸ್ಪೆಂಡ್ ಮಾಡೋದಕ್ಕೆ ಇಷ್ಟಪಡ್ತೀರಾ. ನೀರು, ಝರಿ ಅಥವಾ ಮಳೆ, ಕಾಡು, ಈ ತರ ಜಾಗಗಳ ಕಡೆ ಎಲ್ಲ ಕೂತ್ಕೊಂಡು ತಮ್ಮನ್ ತಾವು ಟೈಮ್ ಸ್ಪೆಂಡ್ ಮಾಡ್ಕೊಂಡು ನೇಚರ್ ಅಲ್ಲಿ ನಿಮ್ಮ ಒಂದು ದುಃಖನ ಕಳ್ಕೊಳ್ಳೋದಕ್ಕೆ ಅಥವಾ ನಿಮ್ಮನ್ನ ಪೀಸ್ಫುಲ್ ಆಗಿ ಇಟ್ಕೊಳ್ಳೋದಕ್ಕೆ ತುಂಬಾ ಟ್ರೈ ಮಾಡ್ತೀರಾ. ನಿಮ್ಮ ಹಾರ್ಮೋನಿ, ಜನಗಳ ಜೊತೆ ಸಾಮರಸ್ಯವಾಗಿರೋದು ಕೂಡ ಚೆನ್ನಾಗಿರತ್ತೆ. ಕಂಫರ್ಟಬಲ್ ಆಗಿ ಎಲ್ಲಾರ್ನೂ ಇಡೋದಕ್ಕೆ ಟ್ರೈ ಮಾಡ್ತೀರಾ. ಅಂಡ್ ಇಲ್ಲಿ ಕೆಲವೊಬ್ಬರಿಗೆ ಫೆಟರ್ನಿಟಿ ಮತ್ತೆ ಪ್ರೆಗ್ನೆನ್ಸಿ ಕೂಡ ತೋರಿಸ್ತಾ ಇದೆ. ಸೆಲ್ಫ್ ಲವ್ ಮಾಡ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟ್ ಇದೆ. ಸೆಲ್ಫ್ ಲವ್ ಮಾಡ್ಕೊಳ್ಳಿ, ಮೆಡಿಟೇಷನ್ ಮಾಡಿ. ಇಲ್ಲಿ ನಿಮಗೆ ಗ್ರೋತ್, ಅಬಂಡೆನ್ಸ್, ಪ್ರಾಸ್ಪರಿಟಿ, ಹೀಲಿಂಗ್ ಎಲ್ಲ ಬರ್ತಾ ಇದೆ. ಸೆಲ್ಫ್ ಕೇರ್ ಮಾಡ್ಕೊಳ್ಳಿ, ನಿಮ್ಮನ್ನ ನೀವು ನೆಗ್ಲೆಕ್ಟ್ ಮಾಡಬೇಡಿ. ಕೆರಿಯರ್ ಅಲ್ಲಿ ಅದು ಕೂಡ ನಿಮ್ಗೆ ಚೆನ್ನಾಗೇ ಕಾಣಿಸ್ತಿದೆ. ಅಬಂಡೆನ್ಸ್ ಕೂಡ ಚೆನ್ನಾಗಿದೆ ನಿಮ್ದು. ನಿಮ್ಗೆ ಏನಾದ್ರು ತುಂಬಾ ಬೇಜಾರಾಯ್ತು ಅಂದ್ರೆ ನಿಮ್ ಮನೆಗಳಿಗೆ ಒಂದಷ್ಟು ಲಕ್ಸುರಿ ಥಿಂಗ್ಸ್ ನ ತಗೊಂಬಂದು ಆಡ್ ಮಾಡಿ. ಅಂದ್ರೆ ಲೈಕ್ ಸೋಫಾ ಆಗಿರ್ಬೋದು ಅಥವಾ ಒಳ್ಳೊಳ್ಳೆ ಕರ್ಟನ್ಸ್ ಆಗಿರ್ಬೋದು, ಒಳ್ಳೊಳ್ಳೆ ಮ್ಯಾಟ್ ಆಗಿರ್ಬೋದು, ಇದೆಲ್ಲ ತಂದು ಹಾಕಿ ಚೇಂಜ್ ಮಾಡೋದ್ರಿಂದ ನಿಮಗೆ ನಿಮ್ಮ ಒಂದು ಏನು ಡಿಸ್ಟರ್ಬ್ ಆಗಿರ್ತೀರಲ್ಲ, ಆ ಮೂಡು ಚೆನ್ನಾಗಾಗುವಂಥದ್ದು ಕೂಡ ಇಲ್ಲಿ ಕಾಣಿಸ್ತಾ ಇದೆ. ನಿಮ್ಮ ರಿಲೇಶನ್ಶಿಪ್ ಅಲ್ಲೂ ಒಬ್ರಿಗೊಬ್ರು ಟೇಕ್ ಕೇರ್ ಮಾಡುವಂತ ಟೈಮ್ ಕೂಡ ಬರುತ್ತೆ. ನರಿಶಿಂಗ್ ಮಾಡ್ತೀರಾ, ಒಬ್ರಿಗೆ ಒಬ್ರು ಸ್ಟ್ಯಾಂಡ್ ತಗೊಂಡ್ ನಿಂತ್ಕೋತೀರಾ. ಇವಾಗ ಏನೇನ್ ಆಗ್ತಿದೆ ಅದೆಲ್ಲ ಜಸ್ಟ್ ಸಿಚುವೇಶನ್ ಅಲ್ಲಿ ಅಷ್ಟೇ. ಡೆಫಿನೆಟ್ಲಿ ನಿಮ್ಮ ರಿಲೇಶನ್ಶಿಪ್ ಕೂಡ ಸರಿ ಹೋಗುತ್ತೆ. ಅಂಡ್ ಗೈಸ್, ಇದು ಇವತ್ತಿನ ರೀಡಿಂಗ್ ಆಗಿದೆ. ಮತ್ತೆ ಮುಂದಿನ ರೀಡಿಂಗ್ ಅಲ್ಲಿ ಸಿಗೋಣ. personal reading ಆಗಿ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರುವಂತ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ.
ಮತ್ತೆ ಯಾರೆಲ್ಲ ವಿಡಿಯೋ ಸಂಪೂರ್ಣವಾಗಿ ನೋಡಿದ್ರೆ ಅವ್ರಿಗೆಲ್ಲರಿಗೂ ಧನ್ಯವಾದಗಳು. ಅಂಡ್ ಮತ್ತೆ ಮುಂದೆ ಒಂದು ಇಂಟ್ರೆಸ್ಟಿಂಗ್ ಆಗಿರೋ ಟಾಪಿಕ್ ಜೊತೆ ಸಿಗೋಣ. ಯಾರಿಗೆಲ್ಲ ವಿಡಿಯೋ ರೆಸೊನೇಟ್ ಆಯ್ತು, ಕಾರ್ಡ್ಸ್ ನ ಕ್ಲೈಮ್ ಮಾಡ್ಕೊಳ್ಳಿ. ಸನ್, ಎಂಪ್ರೆಸ್ ಮತ್ತೆ ಕ್ವೀನ್ ಆಫ್ ಸೋರ್ಡ್ಸ್ ನ ಕ್ಲೈಮ್ ಮಾಡ್ಕೊಳ್ಬಹುದು. ಅಂಡ್ ಯಾರಿಗೆಲ್ಲ ರೆಸೊನೇಟ್ ಆಗಿಲ್ಲ, ಒಂದು ಜನರಲ್ ರೀಡಿಂಗ್ ತರ ಈ ಒಂದು ವಿಡಿಯೋನ ನೋಡಿ ಎಂಜಾಯ್ ಮಾಡಿ. ನಿಮ್ಗೆ ಯಾವ್ದಾದ್ರು ಟಾಪಿಕ್ ಬಗ್ಗೆ ನಾನು ವಿಡಿಯೋ ಮಾಡ್ಬೇಕು ಅಂತ ಹೇಳಿ ಅನ್ಸಿದ್ರೆ, ದಯವಿಟ್ಟು ಆ ಟಾಪಿಕ್ ಬಗ್ಗೆ ಲಿಂಕ್ ನ ನೀವು ಕಾಮೆಂಟ್ ಬಾಕ್ಸ್ ಅಲ್ಲಿ ಡ್ರಾಪ್ ಮಾಡಿ, ಸೊ that ನಾನು ಆ ಟಾಪಿಕ್ ಬಗ್ಗೆ ವರ್ಕ್ ಮಾಡಿ ಅದನ್ನ ಪೋಸ್ಟ್ ಮಾಡ್ತೀನಿ, ಓಕೆನಾ? ವಿಡಿಯೋ ಸಂಪೂರ್ಣವಾಗಿ ನೋಡಿದಕ್ಕಾಗಿ ಧನ್ಯವಾದಗಳು ಗೈಸ್. ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you.